ಮಾಡು ಮಾಡು ನಮ್ಮ ಮಾಡು ಮಾಡು, ಪೊಲೀಸ್ ಕೊಡ್ತೀನಿ, ಮಾಡು. ಹಾಕೋ ಹಾಕೋ ಹೇಳ್ತೀನಿ. ಏ ಹಾಕೋ ಹೇಳ್ತೀನಿ, ಹಾಕೋ. ಏ ಹಾಕಲೇ ನೋಡೋಣ, ಹಾಕೋ ಹಾಕೋ. ನೋ ಬಾಣ ಇಲ್ಲ ಬಾಣ.
ನಮ್ಮೂರು ಚುಂಚದೇನಹಳ್ಳಿ, ನಮ್ಮ ಹೆಸರು ಅಂಬರೀಷ. ಸಿ ಸಿ ರಸ್ತೆಯಲ್ಲಿ ನಮ್ಗೆ ದಾರಿ ಬಿಡ್ತಲ್ಲ. ಮನೆ ಮುಂದೆ ಒಂದು ಹದಿನೈದು ಅಡಿ ಚಪ್ಪಡಿ ಎತ್ತಿದ್ದಾರೆ. ಹಣವಂತರು ಮತ್ತು ಬಲಾಢ್ಯರಾಗಿರೋದ್ರಿಂದ ನಾವು ಎಲ್ಲಿಗೆ ಹೋದ್ರೂ ನಮಗೆ ನ್ಯಾಯ ಸಿಗ್ತಾಯಿಲ್ಲ. ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟಿದ್ದೀವಿ, ಮತ್ತು ಜಿಲ್ಲಾಡಳಿತಗೂ ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಇಲಾಖೆಗೆಲ್ಲ ಮನವಿ ಕೊಟ್ಟಿದ್ದೀವಿ. ಒಂದು ವಾರದ ಹಿಂದೆ ಕಲ್ಲು ನಾವು ತೆಗೆದ್ವಿ ಎಂಟು ಗಂಟೆಯಲ್ಲಿ. ಅವರು ಎರಡು ಗಂಟೆ ರಾತ್ರಿಯಲ್ಲಿ ಒಂದು ಆರು ಜನ ಬಂದು ನಮ್ಮ ಕಾಂಪೌಂಡನ್ನು ಒಡೆದಾಕಿದ್ದಾರೆ. ನಾವು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಆಮೇಲೆ ಎಸ್ ಪಿ ಆಫೀಸ್ ಹತ್ರ ಹೋಗಿ ಸಾಹೇಬರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಎಫ್ ಐ ಆರ್ ಆಗಿದೆ. ಮತ್ತು ರಾತ್ರಿ ಉಮಾಶಂಕರ್ ಅನ್ನೋರು ನಮ್ಮನ್ನು ಕರೆದ್ರು, ಬಂದ್ರಿ ಇಲ್ಲಿ ಏನೋ ಮಾತನಾಡಬೇಕು ಅಂತ. ಮಾತಾಡ್ತಾ ಮಾತಾಡ್ತಾ ರಾಂಗಾಗಿ ಮಾತಾಡಿ ನಮ್ಮ ಮೇಲೆ ಹಲ್ಲೆ ಮಾಡಿದರು. ಆಮೇಲೆ ಬಂದು ನಾವು ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದೀವಿ. ನಮಗೆ ಕಲ್ಲು ತೆಗೆಸ್ಕೊಡ್ಬೇಕು, ನಮ್ಗೆ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು. ನಾವು ಬಡವರಾಗಿರೋದ್ರಿಂದ ಮತ್ತು ನಾವು ಕೋಲಾರ್ಗೆ ಅಥವಾ ಎಲ್ಲಾದರೂ ಹೋದರೆ ನಮ್ಮ ಮಿಸ್ಸಸ್ಸು ನಮ್ಮ ಮಗಳು ಇರ್ತಾರೆ. ನಮಗೆ ತುಂಬ ಪ್ರಾಣ ಬೆದರಿಕೆ ಬೇರೆ ಆಗ್ತಾಯಿದ್ದಾರೆ. ಅವರಿಂದ ನಮ್ಗೆ ತುಂಬ ಟಾರ್ಚರು ಆಗಿಬಿಟ್ಟಿದೆ ಬಸವರಾಜು ಕುಟುಂಬದವ್ರಿಂದ. ನಮಗೇನಾದರೂ ಮುಂದೆ ಏನಾದರೂ ಅನಾಹುತ ಏನಾದರೂ ತೊಂದರೆ ಮಾಡಿದರೆ ಅವ್ರ ಕುಟುಂಬದಿಂದನೇ ನಮಗೆ ತೊಂದರೆ ಆಗಬೇಕಾದ್ರೆ, ಇವರು ಜಿಲ್ಲಾಡಳಿತ ಅಥವಾ ಪೊಲೀಸ್ ಇಲಾಖೆ ಬಂದು ನಮಗೆ ಆದಷ್ಟು ಬೇಗ ನ್ಯಾಯ ಕೊಡಿಸಿ, ಬಡವರಿಗೆ ಆ ಸರ್ಕಾರಿ ರಸ್ತೆ ಸರ್ಕಾರದ್ದು ಅಂತಂದ್ಬಿಟ್ಟು ನ್ಯಾಯ ಕೊಡಿಸ್ಬೇಕು ಅಂತಂದ್ಬಿಟ್ಟು ಮಾಧ್ಯಮದವರ ಮುಖಾಂತರ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಏನು ಗಲಾಟೆ ಆಗಿದ್ದು ನಿಮ್ಮ ಮನೆ ಹತ್ರ ಅಲ್ಲಿ?
ಮನೆ ಹತ್ರ ಆಗಿದ್ದು ಅದು ಸಿ ಸಿ ರಸ್ತೆ ಸರ್. ನಮಗೊಬ್ಬರಿಗೆ ಅನುಕೂಲ ಆಗಬೇಕು ಅಂತ ಹಾಕ್ಕೊಟ್ಟಿರೋದು ಇದು ಶ್ರೀನಿವಾಸ್ ಗೌಡರು. ನಾವು ಯಾರಿಗೂ ಬಿಡಲ್ಲ, ಅದು ಭೂ ಹಿಡುವಳಿ ಜಮೀನು, ನಮ್ಮ ಸ್ವಂತ ಜಮೀನು, ನಮ್ಮ ಸ್ವಂತದ್ದಿದು, ನಾವು ಯಾರಿಗೂ ಬಿಡೋದಿಲ್ಲ, ಸಾರ್ವಜನಿಕರಿಗೆ ಬಿಡೋದಿಲ್ಲ ಅಂತ. ಸಾರ್ವಜನಿಕರಿಗೆ ಓಡಾಡಲು ಅವಕಾಶ ನೀಡಲಾಗಿದೆ ಅಂತ ಆಗಿದೆ. ಇನ್ನು ಅಪ್ರೂವಲಲ್ಲಿ ಕೋರ್ಟಲ್ಲಿ ಸ್ಟೇ ವೆಕೇಟ್ ಮಾಡ್ದಲ್ಲಿ ಪಬ್ಲಿಕ್ ಪ್ರಾಪರ್ಟಿ ಓನ್ ಪ್ರಾಪರ್ಟಿ ಹಾಕ್ಕೊಡೋಕೆ ಐದು ಲಕ್ಷ ಬಡ್ ಫಂಡ್ ಬರಲ್ಲ. ಸರ್ಕಾರದಿಂದ ಹಣ ಹಾಕಿದ ಮೇಲೆ ಸರ್ಕಾರ ಪ್ರಾಪರ್ಟಿನೇ, ಓನ್ ಪ್ರಾಪರ್ಟಿ ಎಲ್ಲ ಬಿಡುಗಡೆ ಮಾಡಿರಿ ಅಂತಲೂ ಹೇಳಿದ್ದಾರೆ. ಇವರು ಹಣ ಮತ್ತು ಬಲಾಢ್ಯರ ಆಗಿರೋದ್ರಿಂದ ಯಾರಿಗೂ ಅವರು ಅವಕಾಶ ಮಾಡಿಕೊಡೋಕ್ಕೂ ಬಿಡ್ತಲ್ಲ, ಯಾರಿಗೂ ಬೆಲೆನೂ ಕೊಡ್ತಲ್ಲ, ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ತಹಶೀಲ್ದಾರ್ ಹತ್ರ ಮನವಿ ಮಾಡಿದ್ವಿ, ಜಿಲ್ಲಾಧಿಕಾರಿಗಳ ಹತ್ರನೂ ಮನವಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳೂ ಮನವಿ ಪತ್ರ ತಗೊಂಡ್ರು, ತಹಶೀಲ್ದಾರರು ಮನವಿ ಪತ್ರ ತಗೊಂಡ್ರು. ಆಯಿತು, ನಾವು ಪಿ ಡಬ್ಲ್ಯೂ ಡಿ ಇವ್ರಿಗೆ ಬರಿತೀವಿ, ಅಲ್ಲಿಂದ ರಿಪೋರ್ಟ್ ಬಂದ ಮೇಲೆ ನಾವು ಬಂದು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದರು. ಸುಮಾರು ಒಂದು ಎರಡು ತಿಂಗಳಿಂದ ಒಂದು ಎರಡೂವರೆ ತಿಂಗಳಾಯಿತು, ಆದರೆ ಇವತ್ತಿಗೂ ಬರಲಿಲ್ಲ. ಮೊದಲು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮನೋಜ್ ಕುಮಾರ್ ಅನ್ನೋರು ಬಂದರು, ಮತ್ತು ಉಮಾಶಂಕರ ಬಂದರು, ಆಮೇಲೆ ಬಸವರಾಜ್ ಬಂದರು, ಮಧು ಅನ್ನೋರು ಬಂದಿದ್ದರು. ಅವರೇನು ನಮ್ಮನ್ನೇನು ಹೊಡಿಲಿಲ್ಲ. ಮನೋಜ್ ಅವ್ರ ಅಣ್ಣ ಆದ್ರೂ ಅವ್ರು ನಮ್ಮನ್ನೇನು ಹೊಡಿಲಿಲ್ಲ, ಬಿಡಿಸಿದ್ರು. ನನ್ನ ತಮ್ಮವರು ಬಂದು ಬಿಡಿಸಿದ್ರು, ಊರವರು ಬಂದು ಬಿಡಿಸಿದ್ರು. ಆಮೇಲೆ ಅವರು ರೋಡಲ್ಲಿ ಹಾಕ್ಕೊಂಡು ನಮ್ಮ ಹೊಡೆದ್ರು. ಆ ಟೈಮಲ್ಲಿ ನನ್ನ ಮೊಬೈಲು ಬಿದ್ದೋಯ್ತು, ಮೊಬೈಲನ್ನು ಎತ್ಕೊಂಡೋಗಿದ್ದಾರೆ. ನಮ್ಮ ಮಿಸ್ಸಸ್ಸು ಕಮಲ ಅಂತ, ಅವ್ರ ಮೇಲೇನೂ ಹಲ್ಲೆ ಮಾಡಿದ್ದಾರೆ. ನಮ್ಮ ಹತ್ರ ವಿಡಿಯೋ ಇದೆ. ಶೇಷಾದ್ರಿ ಅವ್ರನ್ನೂ ಇಟ್ಕೊಂಡು ಹೊಡೆದ್ರು. ಹ್ಞೂ ಯಾರು ಕಲ್ಲು?
ಅಲ್ಲಪ್ಪ, ಅವ್ರು ಕಲ್ಲೆತ್ಕೊಂಡಿದ್ರಂತಲ್ಲ.
ಮೊದಲು ಹಿಂದೆ ಒಂದ್ಸರಿ ಕಲ್ಲೆತ್ಕೊಂಡು ಹೊಡೆಯಕ್ಕೆ ಬಂದಿದ್ರು ರಾಮಚಂದ್ರಪ್ಪ ಅನ್ನೋರು ನನ್ನ ಮಗನ ಮೇಲೆ. ಆಮೇಲೆ ಉಮಾಶಂಕರ ಅನ್ನೋರು ಬಂದು ಬಿಡಿಸಿದ್ರು. ಯಾವ ಇಲಾಖೆನೂ ನಮ್ಮ ಅದ್ರ ಮೇಲೆ ಆಕ್ಷನ್ನೇ ತಗೊಳ್ತಲ್ಲ, ನ್ಯಾಯನೂ ಸಿಗ್ತಾ ಇಲ್ಲ. ಸುಮಾರು ಒಂದು ವರ್ಷದಿಂದ ಓಡಾಡ್ತಾ ಇದ್ದೀವಿ. ಕೋರ್ಟಲ್ಲಿ ಸ್ಟೇ ವೆಕೆಟ್ ಆಗಿ ಇನ್ನೊಂದು ಕೋರ್ಟಲ್ಲಿ ವಜಾ ಆಗಿದ್ರು ಕೂಡ ಬಿಡಲಿಲ್ಲ ಅಂತಂತಂದರೆ ನಮ್ಮ ಕಾನೂನು ಯಾವ ಕಡೆ ಹೋಲ್ತಾ ಇದೆ, ನಮ್ಮ ಸಮಾಜ ಯಾವ ಕಡೆ ಎಲ್ಲ ಹೋಗ್ತಾ ಇದೆ ಅಂತದ್ದು ನಂಗೆ ತುಂಬ ಅನುಮಾನನೂ ಐತೆ, ನ್ಯಾಯನೂ ಸಿಗ್ತಾ ಇಲ್ಲ. ತುಂಬ ತುಂಬ ಹಿಂಸೆ ಆಗ್ಬಿಟ್ಟೈತೆ. ಏನು ಏನಕ್ಕೆ ಏನಕ್ಕೆ ಸಂಜೆ ಆಗುತ್ತೆ, ಏನಕ್ಕೆ ಬೆಳಗಾಗುತ್ತೆ ಅನ್ನೋಂಥ ವಾತಾವರಣದಲ್ಲಿ, ಉಸಿರು ಕಟ್ಟಿದ್ದು ವಾತಾವರಣದಲ್ಲಿ ಜೀವನ ಮಾಡಬೇಕು ಅಂತಂತಂದರೆ ಹಳ್ಳಿನಲ್ಲಿ ಎಷ್ಟು ಮಾತ್ರ ನ್ಯಾಯ ಇದು. ಊರವರು ಅವರು ಅವ್ರ ಪಾಡಕ್ಕೆ ಅವರವರೇ, ನಮ್ಮ ಪಾಡಕ್ಕೆ ನಾವಿದ್ದೀವಿ, ಅವ್ರ ಪಾಡಕ್ಕೆ ಅವರವರೇ. ಅವ್ರು ಬಂದೈತೆ ಬಾಧೆ, ಅವ್ರು ಬಿದ್ದೆತ್ಕೊಳ್ಳಿ, ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅನ್ನೋಂಥ ರೀತಿಯಲ್ಲಿದ್ದಾರೆ. ಊರಲ್ಲಿ ಮೆಂಬರ್ಗಳು ಇದ್ದಾರೆ, ಏನಾದರೂ ಮಾಡ್ಕೊಳ್ಳಿ, ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅನ್ನೋಂಥ ರೀತಿಯಲ್ಲಿದ್ದಾರೆ. ಸರ್, ಅವ್ರು ಸರ್ವೆ ನಂಬರಲ್ಲೇ ಹಾಕ್ಕೊಂಡಿರೋದು, ಗ್ರಾಮ ಠಾಣೆ ಇಲ್ಲ, ಸರ್ವೆ ನಂಬರಲ್ಲಿ ಹಾಕಿರೋದು. ಭೂ ಹಿಡುವಳಿ ಜಮೀನು ನಮ್ಮದು, ನಮಗೊಬ್ಬರಿಗೆ ಹಾಕ್ಕೊಟ್ಟಿದ್ದಾರೆ. ನಾವು ಯಾಕೆ ಬಿಡ್ಬೇಕು ಬೇರೆಯವ್ರಿಗೆ? ನಾವು ಬಿಡಲ್ಲ, ಹ್ಞೂ ಅದೇನಾಗ್ತೈತೆ ನೋಡಿಬಿಡೋಣ ಹ್ಞೂ ಅನ್ನೋಂಥ ರೀತಿಯಲ್ಲೇ ಇದ್ದಾರೆ.